ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕೈಲಾಸ ಪರ್ವತದ ಬಗ್ಗೆ ಕೆದಕ್ತಾ ಹೋದಂತೆಲ್ಲ ಒಂದೊಂದೇ ರಹಸ್ಯಗಳು ಅನಾವರಣವಾಗುತ್ತಾ ಹೋಗುತ್ತೆ. ಕೈಲಾಸ ಪರ್ವತವನ್ನ ಆಕ್ಸಿಸ್ ಮುಂಡಿ, ಬ್ರಹ್ಮಾಂಡದ ಕೇಂದ್ರ, ಪ್ರಪಂಚದ ಹೊಕ್ಕಳು, ವಿಶ್ವಸ್ತಂಭ, ಹಿಮದ ಅಮೂಲ್ಯ ಆಭರಣ, ಮೇರು ಅಥವಾ ಸುಮೇರು, ಸ್ವಸ್ತಿಕ ಪರ್ವತ, ಹೀಗೆ ನಾನಾ ಹೆಸರುಗಳಿಂದ ಏಷ್ಯಾ ಖಂಡದಲ್ಲಿ ಈ ಪರ್ವತ ಪ್ರಸಿದ್ಧವಾಗಿದೆ. ಪ್ರಸಿದ್ಧ ಅನ್ನೋದಕ್ಕಿಂತ ಅತ್ಯಂತ ಪೂಜನೀಯ ಸ್ಥಾನದಲ್ಲಿದೆ. ಪ್ರಪಂಚದ ಅತ್ಯಂತ ಪವಿತ್ರ ಹಾಗೂ ಅತಿ ನಿಗೂಢ ಪರ್ವತಗಳಲ್ಲಿ ಅಗ್ರಸ್ಥಾನದಲ್ಲಿದೆ. ಕೈಲಾಸ ಪರ್ವತವು ಹಿಮಾಲಯ ಶ್ರೇಣಿಯಲ್ಲಿರುವ ಪರ್ವತಗಳಿಗಿಂತ ಚಿಕ್ಕದಾಗಿದ್ರೂ ಕೂಡ ಅದರ ವಿಶೇಷತೆ ಇರೋದು ಎತ್ತರದಲ್ಲಲ್ಲ, ಬದಲಿಗೆ ಅದರ ನಿಗೂಢ ಆಕಾರ ಮತ್ತು ಅದರ ಸುತ್ತಲಿನಲ್ಲಿರುವ ರೇಡಿಯೋ ಸಕ್ರಿಯ ಶಕ್ತಿಗಳಲ್ಲಿದೆ. ಜೊತೆಗೆ ಪರ್ವತದಿಂದ ಹೊರಹೊಮ್ಮುತ್ತಿರುವ ಪರಮಾಣು ವಿಕಿರಣಗಳಲ್ಲಿದೆ. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ಕೈಲಾಸ ಪರ್ವತದ ಮತ್ತೊಂದು ರಹಸ್ಯವನ್ನ ನಿಮ್ಮೊಂದಿಗೆ ಚರ್ಚಿಸುತ್ತಾ ವಿವರಿಸೋ ಪ್ರಯತ್ನ ಮಾಡ್ತೀನಿ. ನಿಮಗೇನಾದರೂ ಗೊಂದಲಗಳಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಬೆಂಬಲ ಪ್ರೋತ್ಸಾಹ ಹೀಗೆ ಇರಲಿ. ಸ್ನೇಹಿತರೆ, ರಾಮಾಯಣ ಕಾಲದಲ್ಲಿ ಲಂಕಾದ ರಾವಣ ಕೈಲಾಸ ಪರ್ವತವನ್ನ ಕಂಡು ಅದಕ್ಕೆ ಆಕರ್ಷಿತನಾಗಿ ಈ ಪರ್ವತವನ್ನ ತನ್ನ ಸಾಮ್ರಾಜ್ಯಕ್ಕೆ ತೆಗೆದುಕೊಂಡು ಹೋಗಲು ಬಯಸ್ತಾನೆ. ಹಾಗಾಗಿ ಕೈಲಾಸ ಪರ್ವತವನ್ನ ಎತ್ತಲು ಪ್ರಯತ್ನಿಸಿದ. ಆದರೆ ಅವನ ಶಕ್ತಿ ಪರಾಕ್ರಮಗಳಿಗೆ ಪರ್ವತವು ಸ್ವಲ್ಪವೂ ಅಲುಗಾಡಲೇ ಇಲ್ಲ. ತದನಂತರ ಶಿವನ ವಾಹನ ನಂದಿ ಬಂದು ಈ ಪರ್ವತವು ಪರಶಿವನ ವಾಸಸ್ಥಾನವೆಂದರೂ ಕೇಳದೆ ತನ್ನ ಅಹಂನಿಂದ ಕೊನೆಗೂ ಸೋತು ಸುಣ್ಣವಾದ. ಕೊನೆಗೆ ಶಿವನಿಂದಲೇ ಶಾಪಗ್ರಸ್ತನಾಗ್ತಾನೆ. ಹಾಗಾಗಿ ಇಂದಿಗೂ ಕೈಲಾಸದ ಕೆಳಗೆ ರಾಕ್ಷಸ್ಥಳ ಸರೋವರವಿರೋದನ್ನ ನೋಡಿದ್ದೇವೆ. ಇವೆಲ್ಲವೂ ಪುರಾಣ ಕಥೆಗಳೇ. ಆದ್ರೆ ಅಂದಿನ ಕಾಲಕ್ಕೆ ಸರ್ವವನ್ನು ಸಿದ್ಧಿಸಿಕೊಂಡಿದ್ದ ರಾವಣನಿಗೆ ಈ ಪರ್ವತದ ಮೇಲೆ ಯಾಕಷ್ಟು ಮೋಹ ಹುಟ್ಟಿಕೊಳ್ತು ಅನ್ನೋ ಪ್ರಶ್ನೆ ಬರುತ್ತೆ. ಯಾಕಂದ್ರೆ ಕೈಲಾಸ ಪರ್ವತ ಪರಮಾಣು ವಿದ್ಯುತ್ ಸ್ಥಾವರವಾಗಿರುತ್ತೆ. ಈ ವಿಕಿರಣಶೀಲ ಮೂಲವನ್ನ ಸ್ಪರ್ಶಿಸಿದ ರಾವಣ ಈ ಪರ್ವತವನ್ನ ತನ್ನ ರಾಜ್ಯಕ್ಕೆ ತೆಗೆದುಕೊಂಡು ಹೋದ್ರೆ ತಾನು ಮತ್ತಷ್ಟು ಶಕ್ತಿಶಾಲಿಯಾಗಬಹುದು ಎಂದು ನಿರ್ಧರಿಸಿರ್ತಾನೆ. ಹಾಗಾಗಿ ಕೈಲಾಸ ಪರ್ವತದ ವಿಷಯಕ್ಕೆ ಬಂದ ರಾವಣ ಶಿವನಿಂದಲೇ ಶಾಪಗ್ರಸ್ತನಾಗಿ ಶಾಪ ವಿಮೋಚನೆಗಾಗಿ ನೂರಾರು ವರ್ಷಗಳು ಇಲ್ಲೇ ತಪಸ್ಸಾಚರಿಸ್ತಾನೆ. ಪ್ರತಿನಿತ್ಯ ಕೈಲಾಸ ಪರ್ವತದ ತಳಭಾಗದಲ್ಲಿರುವ ಸರೋವರದಲ್ಲಿ ಸ್ನಾನ ಮಾಡಿ ಶಿವನ ಧ್ಯಾನದಲ್ಲಿ ನಿರತನಾಗ್ತಿದ್ದ. ಹೀಗೆ ಅದೆಷ್ಟೋ ವರ್ಷಗಳು ಇದೇ ಸರೋವರದಲ್ಲೇ ಮಿಂದೆದ್ದು ತನ್ನ ಪಾಪದಿಂದ ಮುಕ್ತನಾದನೆನ್ನುತ್ತೆ ಪುರಾಣ. ತಿಳಿ ನೀರಿನಿಂದ ಕೂಡಿದ್ದ ಈ ಸರೋವರ ರಾವಣನ ಪಾಪ ವಿಮೋಚನೆಯ ನಂತರ ಕಡುಗಪ್ಪು ಬಣ್ಣಕ್ಕೆ ತಿರುಗುತ್ತೆ. ಅಂದಿನಿಂದ ಇದನ್ನ ರಾಕ್ಷಸ್ಥಳ ಅಂತ ಕರೀತಾರೆ. ಈ ಸರೋವರದಲ್ಲಿ ರೇಡಿಯೋ ತರಂಗಗಳು, ಪರಮಾಣು ವಿಕಿರಣಗಳು ಅಧಿಕವಾಗಿವೆ. ರಾಕ್ಷಸ್ಥಳ ಅಂದ್ರೆ ಮಲಿನವಾದದ್ದು ಎಂದರ್ಥ.
ಹಾಗಾಗಿ ಇಂದಿಗೂ ಯಾರಾದರೂ ರಾಕ್ಷಸ್ಥಳದಲ್ಲಿ ಸ್ನಾನ ಮಾಡಿದ್ರೆ ಆ ವಿಕಿರಣದ ದುಷ್ಪರಿಣಾಮಗಳಿಂದ ಮನೋವಿಕಾರವಾಗತ್ತೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ 4 ಧರ್ಮಗಳು ಈ ನೀರನ್ನ ಮುಟ್ಟೋದಾಗ್ಲಿ ಸ್ನಾನ ಮಾಡೋದಾಗ್ಲಿ ನಿಷೇಧಿಸಿವೆ. ಇದರಿಂದ ಪಾಪಿಗಳಾಗ್ತಾರೆ ಅನ್ನೋದು ಸ್ಪಷ್ಟವಾದ ಮಾಹಿತಿ. 7ನೇ ಶತಮಾನದಲ್ಲಿ ಬೌದ್ಧ ಧರ್ಮವು ಟಿಬೆಟ್ನಲ್ಲಿ ಬೇರೂರಲು ಪ್ರಮುಖ ಕಾರಣವೇ ಕೈಲಾಸ ಪರ್ವತ. ಯಾಕಂದ್ರೆ ಬಹಳ ಹಿಂದೆಯೇ ಕೈಲಾಸವನ್ನ ಬಾನ್ ಅಥವಾ ಬಾನ್ ಪೋಸ್ಟ್ನ ಅನುಯಾಯಿಗಳು ಪೂಜಿಸ್ತಿದ್ರು. ಈ ಜನಾಂಗ ಸ್ಥಳೀಯ ಧರ್ಮವಾಗಿತ್ತು. ಅವರ ನಂಬಿಕೆಗಳ ಪ್ರಕಾರವಾಗಿ ಕೈಲಾಸವನ್ನ 9 ಅಂತಸ್ತಿನಂತೆ ವಿಂಗಡಣೆ ಮಾಡಿ ಸ್ವಸ್ತಿಕ ಚಿಹ್ನೆಯನ್ನ ಬಳಸಿ ಪೂಜಿಸ್ತಿದ್ರು. ಹೀಗೆ ಅತೀಂದ್ರಿಯ ಶಕ್ತಿಯನ್ನ ಪಡೆದ ಧರ್ಮಗುರುವಾದವರು ಸುತ್ತಲಿನ ಪ್ರದೇಶವನ್ನ ನಿರ್ವಹಿಸ್ತಿದ್ರು. ಆಗ ಅವರು ಕಂಡುಕೊಂಡದ್ದು ಈ ಪರ್ವತವು ಎಲ್ಲಾ ಶಕ್ತಿಗಳ ಮೂಲಸ್ಥಾನವಾಗಿದೆ ಅನ್ನೋದು. ಸ್ವಸ್ತಿಕ ಚಿಹ್ನೆ ಹುಟ್ಟಿಕೊಳ್ಳೋಕೆ ಮೂಲ ಕಾರಣವೇ ದಕ್ಷಿಣ ದಿಕ್ಕಿನಿಂದ ಗಮನಿಸಿದಾಗ ಕೈಲಾಸದ ಮೇಲ್ಮೈ ಸ್ವಸ್ತಿಕದಂತೆ ಕಾಣುತ್ತೆ. ಬೋನ್ ಧರ್ಮದ ಪ್ರಕಾರ ಪ್ರದಕ್ಷಿಣೆ ಮಾಡುವಾಗ ಬೋನ್ ಸಂಸ್ಥಾಪಕ ತನ್ಪಾ ಶೆನ್ರಾಬ್ ಸೇರಿದಂತೆ 18 ಶಕ್ತಿಶಾಲಿ ಮತ್ತು ಪ್ರಬುದ್ಧ ಗುರುಗಳು ಓಲ್ಮೋ ಲುಂಗ್ರಿಂಗ್ ಎಂಬ ಸ್ಥಳದಲ್ಲಿ ಕಾಣಿಸಿಕೊಳ್ತಾರೆ ಎನ್ನುತ್ತೆ. ಆದರೆ ಆ ಸ್ಥಳ ಎಲ್ಲಿದೆ ಅನ್ನೋದು ಇಂದಿಗೂ ನಿಗೂಢವೇ. ಆ ಸ್ಥಳವೇ ಸ್ವರ್ಗಕ್ಕೆ ದಾರಿ ಎಂದು ಸಹಸ್ರಾರು ವರ್ಷಗಳಿಂದಲೇ ನಂಬಲಾಗಿದೆ. ಆ ಸ್ಥಳಕ್ಕಾಗಿ ಹುಡುಕಾಡಿದವರೆಷ್ಟೋ. ಈ ಪರ್ವತವನ್ನ ಯುಂಗ್ ಡ್ರಂಗುಂಗ್ ಟೈಗ್ ಅಂತ ಕರೀತಾರೆ. ಅಂದ್ರೆ 9 ಸ್ವಸ್ತಿಕಗಳ ಕಟ್ಟಡದ ಪ್ರಾಬಲ್ಯವನ್ನ ವಿವರಿಸಲಾಗಿದೆ. ಇದನ್ನ ಕೈಲಾಸ ಪರ್ವತ ಅಂತ ಗುರುತಿಸುತ್ತೆ. ಈ ಪುಣ್ಯ ಭೂಮಿಯ ಪೌರಾಣಿಕ ದಂತಕಥೆಗಳು ಶತಶತಮಾನಗಳಾದ್ಯಂತ ಹರಿದಾಡಿತ್ತು. ತತ್ವಜ್ಞಾನಿಗಳು, ಸಾಹಸಿಗಳು, ದೇವತಾಶಾಸ್ತ್ರಜ್ಞರು ಮತ್ತು ರಾಜಕೀಯ ನಾಯಕರಿಗೆ ಆಸಕ್ತಿಯುಂಟು ಮಾಡಿದವು. ಆಗಲೇ ಹಿಮಾಲಯದ ತಪ್ಪಲಿಗೆ ನಾನಾ ಕಥೆಗಳು, ಹೆಸರುಗಳು, ವಿಸ್ಮಯಗಳು, ನಿಗೂಢ ರಹಸ್ಯಗಳು ಹುಟ್ಟುಕೊಂಡವು. ಪೌರಾಣಿಕವಾಗಿ ಕೇಳಿದ್ದ ಶಂಬಾಲ ಅಥವಾ ಶಾಂಗ್ರೀಲಾ, ಟಿಬೆಟ್ ಪ್ರಸ್ಥಭೂಮಿ, ಗೋಬಿ ಮರುಭೂಮಿ, ಆಲ್ಟಾಯ್ ಇನ್ನೂ ಮುಂತಾದ ಸ್ಥಳ ಪುರಾಣಗಳು ಮುನ್ನೆಲೆಗೆ ಬಂದವು. ಆದರೆ ಅದರಲ್ಲಿ ಮೌಂಟ್ ಕೈಲಾಸ್ ಶ್ರೇಣಿಯನ್ನ ಹೆಚ್ಚಾಗಿ ವಿವರಿಸಲಾಗಿದೆ. ಅಲ್ಲಿ ಅತ್ಯುನ್ನತ ಬುದ್ಧಿವಂತಿಕೆಯುಳ್ಳ ಜ್ಞಾನಿಗಳು, ಮಹಾನ್ ಶಕ್ತಿವಂತರು, ಯಾವ ರೂಪವನ್ನ ಬೇಕಾದರೂ ಧರಿಸುವ ಅಲೌಕಿಕ ವ್ಯಕ್ತಿಗಳ ಅಸ್ತಿತ್ವವಿದೆ ಎಂದು ಇಡೀ ವಿಶ್ವದಲ್ಲಿ ಇಂದಿಗೂ ನಂಬುತ್ತಾರೆ. ಇತ್ತೀಚೆಗೆ ರಷ್ಯಾ ವಿಜ್ಞಾನಿಗಳು ನಡೆಸಿದ ಟಿಬೆಟ್ ಮತ್ತು ಕೈಲಾಸ ಶ್ರೇಣಿಯ ಅಧ್ಯಯನಗಳಲ್ಲಿ ಒಂದು ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಅದು ಇಡೀ ವಿಶ್ವದಾದ್ಯಂತ ಕೈಲಾಸ ಪರ್ವತವನ್ನೇ ಶಕ್ತಿಗಳ ಆಗರವೆಂದು ಬಿಂಬಿಸಿತ್ತು ಈ ವರದಿ. ಆ ವರದಿಯನ್ನ ಕೇಳಿದಾಕ್ಷಣ ಒಂದು ಕ್ಷಣ ನಿಬ್ಬೆರಗಾಗಿ ಬಿಡ್ತು ಇಡೀ ವಿಶ್ವ. ಭಾರತದ ಬಗ್ಗೆ ಇದ್ದ ಅಭಿಪ್ರಾಯ ಒಂದೇ ಕ್ಷಣ ಬದಲಾಗಿ ಬಿಡ್ತು. ರಷ್ಯನ್ನರು ಮುಂದಿಟ್ಟಿರುವ ಒಂದು ವಿಚಾರವೆಂದರೆ ಮೌಂಟ್ ಕೈಲಾಸ್ ವಿಶಾಲವಾದ ಮಾನವ ನಿರ್ಮಿತ ಪಿರಮಿಡ್ ಆಗಿದೆ. ಆ ಶ್ರೇಣಿಯಲ್ಲಿರುವ 100 ಸಣ್ಣ ಪುಟ್ಟ ಪರ್ವತಗಳು ಪಿರಮಿಡ್ಗಳ ಸಂಕೀರ್ಣದ ಕೇಂದ್ರವಾಗಿದೆ. ಈ ಸಂಕೀರ್ಣ ಅತಿಮಾನುಷ್ಯ ವಿದ್ಯಮಾನಗಳನ್ನು ಗಮನಿಸುತ್ತಿದೆ. ಇಡೀ ವಿಶ್ವದ ಪುರಾತನ ಸ್ಮಾರಕಗಳು ಮತ್ತು ಸ್ಥಳಗಳನ್ನು ಸಂಪರ್ಕಿಸುವ ವಿಶ್ವ ವ್ಯಾಪಕ ವ್ಯವಸ್ಥೆಯ ಕೇಂದ್ರವಾಗಿದೆ ಎಂದು ವರದಿಯನ್ನ ಮಂಡಿಸ್ತಾರೆ.
ಈ ವರದಿಯಲ್ಲಿ ಭಾರತ ವಿಶ್ವಗುರುವಾಗಲಿಕ್ಕೆ ಶ್ರೇಷ್ಠವಾದದ್ದು ಅನ್ನೋದನ್ನ ತಲೆಬಾಗಿ ಒಪ್ಪಿಕೊಳ್ತು ಇಡೀ ರಾಷ್ಟ್ರಗಳು. ಹಿಮಾಲಯದ ತಪ್ಪಲಿನಲ್ಲಿ ಪಿರಮಿಡ್ ಕಲ್ಪನೆ ಹೊಸದೇನಲ್ಲ. ಸನಾತನಿಗರ ಪೌರಾಣಿಕ ಕಥಾನಕವಾದ ಮಹಾಕಾವ್ಯ ರಾಮಾಯಣ ಈ ಎಲ್ಲ ಗೊಂದಲಗಳಿಗೂ ನಿಗೂಢ ವಿಸ್ಮಯಗಳಿಗೂ ಸ್ಪಷ್ಟವಾದ ಉತ್ತರ ನೀಡುತ್ತೆ. ಕೈಲಾಸ ಪರ್ವತ ಆಕಾರದಲ್ಲಿ ವಿಶಾಲವಾದ ಪಿರಮಿಡ್ನಂತೆ ಗೋಚರವಾಗತ್ತೆ. ಪರ್ವತದ ಬದಿಗಳು ಲಂಬವಾಗಿವೆ, ನೂರಾರು ಅಡಿಗಳವರೆಗೆ ಪಾರದರ್ಶಕವಾಗಿವೆ. ಸ್ತರಗಳು ಅಡ್ಡಲಾಗಿ, ಕಲ್ಲಿನ ಪದರಗಳು ಅಲ್ಲಲ್ಲಿ ಸಣ್ಣ ಬಣ್ಣದಲ್ಲಿ ಬದಲಾಗ್ತವೆ. ಇದನ್ನ ವಿಭಜಿಸುವ ರೇಖೆಗಳು ಸ್ಪಷ್ಟವಾಗಿ ವಿಭಿನ್ನವಾಗಿವೆ. ಇಡೀ ಪರ್ವತದ ನಿರ್ಮಾಣದ ಹಿಂದೆ ದೈತ್ಯ ಮಾನವರು ಕೆಂಪು ಕಲ್ಲಿನ ಬೃಹತ್ ಬ್ಲಾಕ್ಗಳಿಂದ ನಿರ್ಮಿಸಲ್ಪಟ್ಟಂತೆ ಭಾಸವಾಗತ್ತೆ ಎಂದು ರಷ್ಯಾ ಸಂಶೋಧಕರು ವರದಿಯಲ್ಲಿ ಉಲ್ಲೇಖ ಮಾಡ್ತಾರೆ. ಅವರ ವರದಿಯ ಪ್ರಕಾರ ಮೇರು ಪರ್ವತ ಅಥವಾ ಕೈಲಾಸ ಪರ್ವತವು ಅಣು ಉತ್ಪಾದನೆ ಮಾಡುವ ಸ್ಥಾವರದಂತೆ ಕಂಡುಬಂದಿದೆ. ಅದರ ರೇಖಾಚಿತ್ರವನ್ನು ಗಮನಿಸಿದಾಗ ಮಾನವ ಕುಲವು ಪರಮಾಣು ಉತ್ಪಾದನೆಗೆ ಬಳಸುವ ಸ್ಥಾವರದ ರೇಖಾಚಿತ್ರವನ್ನೇ ಹೋಲ್ತಿದೆ. ಈ ಸ್ಥಳ ಭಯಾನಕ ಮತ್ತು ಶಕ್ತಿವರ್ಧಕ ಕೇಂದ್ರ ಸ್ಥಾನವಾಗಿದೆ ಎನ್ನುತ್ತಾರೆ. ಸಂಶೋಧಕರಲ್ಲಿ ಒಬ್ಬರಾದ ಹೆನ್ರಿ ಪ್ರಕಾರ ಮಂಗೋಲಿಯಾದ ಪುರಾಣಗಳಲ್ಲಿ ಬ್ರಹ್ಮಾಂಡದ ಜೀವಿಗಳು ಮೇರುವಿನ ಸುತ್ತಲೂ ವಾಸವಾಗಿದ್ದಾರೆ. ಈ ಕಾಸ್ಮಿಕ್ ಶಕ್ತಿಯ ಟ್ರಾನ್ಸ್ಮಿಟರ್ನಿಂದ ಹೊರಸೂಸಲ್ಪಟ್ಟ ಶಕ್ತಿ ಆಕಾಶ ಜೀವಿಗಳಿಗೆ ಆಹಾರವಿದ್ದಂತೆ. ಪರಮಾಣು ವಿಕಿರಣಗಳಿಂದಲೇ ಅವರು ಜೀವಂತವಾಗಿದ್ದಾರೆ ಎಂದು ವಾದ ಮಂಡಿಸ್ತಾರೆ. ಆ ಎಲ್ಲ ಶಕ್ತಿ ಹರಿದಾಡುತ್ತಿರೋದು ಕೈಲಾಸ ಪರ್ವತದಿಂದಲೇ ಎಂಬ ಅಭಿಪ್ರಾಯ ಹೊರಹಾಕಿದ್ರು. ಇದು ಕೇವಲ ಆಧ್ಯಾತ್ಮಿಕ ಶಕ್ತಿ, ಕಚ್ಚಾ ಮತ್ತು ತಾಂತ್ರಿಕ ಶಕ್ತಿ ಉತ್ಪಾದಿಸುವ ಕೇಂದ್ರವಲ್ಲ. ಬದಲಿಗೆ ಈ ಸ್ಥಳ ಯಥೇಚ್ಛ ವಿದ್ಯುತ್ ಕಾಂತೀಯ ಪರಮಾಣು ಸ್ಥಾವರವಾಗಿದೆ ಎಂದಿದ್ರು. ಕೈಲಾಸದ ತಳಭಾಗದಲ್ಲಿ ಸಂಶೋಧನೆಗೆ ಇಳಿದಿದ್ದ ವಿಜ್ಞಾನಿಗಳಿಗೆ ದೊರೆತ ಸಿಗ್ನಲ್ಗಳಲ್ಲಿ ಪರಮಾಣು ವಿಕಿರಣವು ನ್ಯೂಟ್ರಾನ್ಗಳು, ಗಾಮಾ ಕಿರಣ ಮತ್ತು ಫೋಟಾನ್ಗಳನ್ನು ಹೊಂದಿತ್ತು. ಇವು ಅತಿ ಭಯಂಕರವಾದ ಕಣಗಳು. ಇಡೀ ದೇಶ ಈ ಕಣಗಳಿಗಾಗಿ ಅದೆಷ್ಟೋ ಲಕ್ಷಾಂತರ ಕೋಟಿ ಖರ್ಚು ಮಾಡುತ್ತೆ, ಇನ್ನಿಲ್ಲದ ಸರ್ಕಸ್ ಮಾಡುತ್ತೆ. ಆದರೆ ಈ ಪ್ರದೇಶದಲ್ಲಿ ಈ ಶಕ್ತಿಯ ಸುಳಿವನ್ನ ಕಂಡು ಮೂಕರಾಗಿ ಬಿಟ್ಟಿದ್ರು. ಎಲೆಕ್ಟ್ರಾನಿಕ್ ಡಿವೈಸ್ಗಳೇ ಸ್ಥಗಿತಗೊಳ್ಳುತ್ತವೆ, ಬ್ಯಾಟರಿ ಇದ್ದಕ್ಕಿದ್ದಂತೆ ಖಾಲಿಯಾಗಿಬಿಡುತ್ತೆ, ಟಾರ್ಚ್ ಬಲ್ಬ್ಗಳು ಬರ್ನಾಗ್ತವೆ. ಅಲ್ಲಿ ಹೊರಹೊಮ್ಮುವ ಶಬ್ದ ಪರಮಾಣು ಸ್ಥಾವರಗಳಲ್ಲಿ ಹೊರಹೊಮ್ಮುವ ನ್ಯೂಕ್ಲಿಯರ್ ಲ್ಯಾಬ್ ಶಬ್ದಗಿಂತಲೂ ಎದೆ ನಡುಗಿಸುವಂಥದ್ದು. ಆದರೆ ಅಲ್ಲಿನದು ಇಡೀ ವಾತಾವರಣವನ್ನೇ ಪಸರಿಸಿ ಬಿಡುತ್ತೆ. ಇದು ಸಾಮಾನ್ಯವಾದ ಸ್ಥಳವಲ್ಲ. ಸಾಮಾನ್ಯ ಮನುಷ್ಯನಾದವನು, ಸಾಮಾನ್ಯ ಜೀವಿಯಾದವನು ಭೇದಿಸೋಕೆ ಸಾಧ್ಯವಿಲ್ಲ. ಆದರೆ ನಿಖರವಾಗಿ ಹೇಳೋದಾದ್ರೆ ಆಕ್ಸಿಸ್ ಮುಂಡಿ ಎಂದು ಕರೆಯುವ ಈ ಪ್ರದೇಶ ಭೂಮಿಯ ಒಡಲಿಗೆ ಶಕ್ತಿ ತುಂಬುವ ಕೇಂದ್ರವಾಗಿದೆ. ಇಡೀ ಭೂಮಿಯ ಚಲನೆಗೆ ಮೂಲ ಕಾರಣವೇ ಈ ಪ್ರದೇಶ ಎಂದಿತ್ತು ಸಂಶೋಧಕರ ತಂಡ. ಮತ್ತೊಂದು ಭಯಾನಕವಾದ ವಿಷಯವೆಂದರೆ, ಒಂದು ವೇಳೆ ಭಾರತಕ್ಕೆ ಅಣುಬಾಂಬ್ ಪ್ರಯೋಗ ನಡೆದಿದ್ದೇ ಆದಲ್ಲಿ ಇಡೀ ವಿಶ್ವವೇ ಸಂಪೂರ್ಣ ಸರ್ವನಾಶವಾಗತ್ತೆ, ಇಡೀ ಭೂಮಿಯೇ ಛಿದ್ರ ಛಿದ್ರವಾಗಬಹುದು ಎಂದು ಆತಂಕ ವ್ಯಕ್ತಪಡಿಸಿತು. ಈ ಸಭೆ ನಡೆದದ್ದು 2001ರ ಆಸುಪಾಸಿನಲ್ಲಿ ಚೀನಾದಲ್ಲಿ.
ನಮ್ಮ ಪೂರ್ವಿಕರು ಸಹಸ್ರಾರು ವರ್ಷಗಳ ಹಿಂದೆಯೇ ಕೈಲಾಸವನ್ನ ಪರಮ ಪವಿತ್ರ ಸ್ಥಳವೆಂದು ಪೂಜನೀಯವಾಗಿ ಕಂಡಿದ್ದಾರೆ. ಇಲ್ಲಿನ ಶಕ್ತಿಯನ್ನ ಅರಿತು ದೇವರ ಅಸ್ತಿತ್ವದ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆದರೆ ಅಂಧರು, ಮೂಢರು, ಧರ್ಮಾಂಧರು ಮಾತ್ರ ಇಂದಿಗೂ ಆ ರಹಸ್ಯವನ್ನ ಭೇದಿಸಿ ಬಿಡುತ್ತೇನೆಂಬ ಕಲ್ಪನೆಯಲ್ಲೇ ಬದುಕಿರುವುದು ಮಂಗನಿಂದ ಮಾನವ ಅನ್ನೋ ಮಾತಿಗೆ ಸರಿಯಾಗಿ ಹೊಂದುತ್ತೆ. ಮನುಷ್ಯನಾದವನು ದೇವರನ್ನ ಆರಾಧಿಸ್ತಾನೆ, ಪೂಜಿಸ್ತಾನೆ, ಪ್ರೇಮಿಸ್ತಾನೆ. ಆದ್ರೆ ಹುಡುಕಾಡೋ ದುಸ್ಸಾಹಸಕ್ಕೆ ಕೈ ಹಾಕೋದಿಲ್ಲ. ಯಾರಾದರೂ ಕೈಲಾಸ ಯಾತ್ರೆ ಮಾಡಿದ್ರೆ ಕೈಲಾಸದ ಬುಡದಲ್ಲಿ ಏಳುವ ಶಕ್ತಿ ತರಂಗಗಳ ಶಬ್ದಗಳ ಆಲಿಸಿ ಅಲ್ಲಿಗೆ ಸ್ಪಷ್ಟವಾಗತ್ತೆ ಶಿವನಿದ್ದಾನೆ ಕೈಲಾಸದಲ್ಲಿ ಎಂಬುದು. ವಿದೇಶಿಗರು ಸನಾತನ ಧರ್ಮ ಅನುಸರಿಸುತ್ತಿರೋದಕ್ಕೆ ಇಲ್ಲಿರೋ ಶಕ್ತಿಯೇ ಮೂಲ ಮಂತ್ರವಲ್ಲದೆ ಮತ್ತೇನೂ ಅಲ್ಲ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ. ಜೈ ಸನಾತನ.